ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. All eyes on Rafah ಅನ್ನೋ ಪೋಸ್ಟ್ ಸಾಕಷ್ಟು ವೈರಲ್ ಆಗಿತ್ತು. ರಫಾದಲ್ಲಿ ಪ್ಯಾಲೆಸ್ತೇನಿಯರ ಮೇಲೆ Israel ದಾಳಿ ನಡೆಸ್ತಾ ಇರೋದನ್ನು ಖಂಡಿಸಿ ಪೋಸ್ಟ್ ಮಾಡಲಾಗಿತ್ತು. ಭಾರತ ಸೇರಿದಂತೆ ಪಾಕಿಸ್ತಾನದಲ್ಲಿ ಬಹಳ ಜನ ಪೋಸ್ಟ್ ಮಾಡಿದ್ರು. ಆದರೆ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತ ವ್ಯಕ್ತಿಯೊಬ್ಬನನ್ನ ಹತ್ಯೆ ಮಾಡಿದ್ರು ಯಾರೂ ತಲೆಕೆಡಿಸ್ಕೊಂಡಿಲ್ಲ. ಕಳೆದ ಮೇ ಇಪ್ಪತ್ತೈದನೇ ತಾರೀಕು ಪಾಕಿಸ್ತಾನದಲ್ಲಿ ಸಾರ್ವಜನಿಕರಿಂದ ಹಲ್ಲೆಗೊಳಗಾಗಿದ್ದ ದೊಡ್ಡ ಉದ್ಯಮಿಯವರು, ಕ್ರಿಶ್ಚಿಯನ್ ಉದ್ಯಮಿ, ಈಗ ಆಸ್ಪತ್ರೆಯಲ್ಲಿ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ಪಾಕಿಸ್ತಾನದ ಸರ್ಗೋದಾ ಅನ್ನೋ ಜಾಗದಲ್ಲಿ ಧರ್ಮ ನಿಂದನೆ ಮಾಡಿದ್ದಾರೆ ಅಂತ Pak ನ ಕೆಲ ಧಾರ್ಮಿಕ ಮೂಲಭೂತವಾದಿಗಳು ಈ ವ್ಯಕ್ತಿ ಮೇಲೆ ದಾಳಿ ಮಾಡಿದ್ರು. ನಂತರ ಅಲ್ಲಿನ ಪೊಲೀಸರು ಈ ಕ್ರಿಶ್ಚಿಯನ್ ಉದ್ಯಮಿಯನ್ನ ಮಿಲಿಟರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ದಾಖಲಿಸಿದ್ರು. ಚಿಕಿತ್ಸೆ ಕೊಡ್ಲಾಗ್ತಾ ಇತ್ತು. ತಮ್ಮ ಚಿಕ್ಕಪ್ಪ ಪರವಾಗಿಲ್ಲ, ರಿಕವರ್ ಆಗ್ತಿದ್ದಾರೆ ಅಂತ ಹಲ್ಲೆಗೊಳಗಾದ ವ್ಯಕ್ತಿಯ ಸೋದರಳಿಯ ಹೇಳಿಕೆ ಕೂಡ ಕೊಟ್ಟಿದ್ರು. ಆದರೆ ಘಟನೆ ನಡೆದು ವಾರ ಕಳೆದ ಬಳಿಕ ಆ ವ್ಯಕ್ತಿ ಆಸ್ಪತ್ರೆಯಲ್ಲಿ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ ಅಂತ ಈಗ ಅನೌನ್ಸ್ ಮಾಡಲಾಗಿದೆ. ಅಲ್ಲದೆ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೀತಾ ಇರೋ ದೌರ್ಜನ್ಯ ಮತ್ತೆ ಮುಂದುವರೆದಿದೆ ಅಂತ ತೀವ್ರ ಆಕ್ರೋಶ ವ್ಯಕ್ತ ಆಗಿದೆ. ಹೀಗಾಗಿ ಪಾಕಿಸ್ತಾನ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಹೇಳಿತ್ತು. ಆದರೆ ಈ ಕೇಸ್ ಕೋರ್ಟ್ ಮೆಟ್ಟಿಲೇರೋ ಮುನ್ನವೇ ಹಲ್ಲೆಗೊಳಗಾದ ವ್ಯಕ್ತಿ ಪ್ರಾಣ ಕಳ್ಕೊಂಡಿದ್ದಾರೆ. ಅಂದಹಾಗೆ Pak ನಲ್ಲಿ ಕ್ರಿಶ್ಚಿಯನ್, ಹಿಂದೂ, ಸಿಖ್ ಸೇರಿದಂತೆ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳಾಗ್ತಿರೋದು ಇದೇ ಮೊದಲ ಬಾರಿ ಏನಲ್ಲ. ಹಿಂದೆ ಕೂಡ ಅನೇಕ ಸಂದರ್ಭಗಳಲ್ಲಿ ನಿರಂತರವಾಗಿ ದಾಳಿಗಳು ಆಗ್ತಾನೆ ಬಂದಿವೆ. ಲೆಕ್ಕಕ್ಕೆ ಸಿಕ್ಕಿರೋ ಪ್ರಕಾರ ಸುಮಾರು ಎಂಬತ್ತಕ್ಕೂ ಅಧಿಕ ಅಲ್ಪಸಂಖ್ಯಾತರನ್ನ, ಪಾಕಿಸ್ತಾನದ ಅಲ್ಪಸಂಖ್ಯಾತರನ್ನ ಧರ್ಮ ನಿಂದನೆ ಆರೋಪದಲ್ಲಿ ಈ ರೀತಿ ದಾಳಿ ಮಾಡಿ ಮುಗಿಸಲಾಗಿದೆ. Pak ನಲ್ಲಿ ಧರ್ಮ ನಿಂದನೆ ಅತ್ಯಂತ ಕ್ರೂರವಾದ ಕಾನೂನುಗಳನ್ನು ಹೊಂದಿದೆ. ಅಲ್ಲಿ ಇಸ್ಲಾಂಗೆ ವಿರುದ್ಧವಾಗಿ ಏನಾದರೂ ಹೇಳಿಕೆಗಳನ್ನ ಕೊಟ್ಟರೂ ಕೂಡ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಬ್ಲಾಸ್ಫೆಮಿಯಸ್ ಹೇಳಿಕೆಗಳನ್ನ ಕೊಟ್ಟರೆ ಮರಣದಂಡನೆಯನ್ನೇ ಕೊಡಲಾಗುತ್ತೆ. ಇದು ಕೋರ್ಟಲ್ಲಾಗೋದು. ಆದರೆ ಹೆಚ್ಚಿನ ಪ್ರಕರಣಗಳಲ್ಲಿ ಜನರೇ ಹೊಡೆದು ಮುಗಿಸಿರ್ತಾರೆ. ಕಳೆದ ವರ್ಷ ಜೂನ್ನಲ್ಲಿ ಇದೇ ರೀತಿ ಕ್ರೈಸ್ತ ಸಮುದಾಯದ ವ್ಯಕ್ತಿಯ ಮನೆ ಮೇಲೆ ಗುಂಪು ದಾಳಿಯಾಗಿತ್ತು. ಅದಕ್ಕೂ ಹಿಂದೆ ಒಬ್ಬ ಅಲ್ಪಸಂಖ್ಯಾತ ಸಮುದಾಯದ ಮಹಿಳೆಗೆ ಕೋರ್ಟ್ನಲ್ಲೇ ಮರಣದಂಡನೆಯನ್ನು ಕೊಡಲಾಗಿತ್ತು, ಏನೋ ಹೇಳಿಕೆ ಕೊಟ್ಟಿದ್ರು ಅಂತ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಪ್ರಿಯಾಂತ್ ಕುಮಾರ್ ಅನ್ನೋ ನಲವತ್ತೊಂಬತ್ತು ವರ್ಷದ Srilanka ಮೂಲದ ಇಂಜಿನಿಯರ್ ಅನ್ನ ಇದೇ ಕಾರಣಕ್ಕಾಗಿ ಮುಗಿಸಲಾಗಿತ್ತು. ಒಂದು ಕಡೆ ಅಲ್ಪಸಂಖ್ಯಾತರನ್ನ ಹತ್ಯೆಗೈಯೋ Pak ಮತ್ತೊಂದು ಕಡೆ ತೋರಿಕೆಗೆ ಒಂದಷ್ಟು ಕಸರತ್ತು ನಡೆಸ್ತಾ ಇದೆ. ಇದೀಗ Pak ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಅಲ್ಪಸಂಖ್ಯಾತ ಮಹಿಳೆಯೊಬ್ಬರನ್ನ Pak ಸೇನೆ ಬ್ರಿಗೇಡಿಯರ್ ಆಗಿ ಬಡ್ತಿ ಕೊಟ್ಟಿದೆ. ಕಳೆದ ಇಪ್ಪತ್ತಾರು ವರ್ಷಗಳಿಂದ Pak ಸೇನೆಯಲ್ಲಿ ಕೆಲಸ ಮಾಡ್ತಾ ಇರೋ ಹೆಲೆನ್ ಮೆರಿ ರಾಬರ್ಟ್ಸ್ ಅನ್ನೋರಿಗೆ ಈಗ ಬ್ರಿಗೇಡಿಯರ್ ಆಗಿ ಬಡ್ತಿ ಕೊಡಲಾಗಿದೆ. ಇವರಿಗೆ Pak ಪ್ರಧಾನಿ ಶಹಬಾಜ್ ಶರೀಫ್ ಅಭಿನಂದನೆ ಕೂಡ ತಿಳಿಸಿದ್ದಾರೆ. ಈ ಮೂಲಕ Pak ಸೇನೆಯಲ್ಲಿ ಬ್ರಿಗೇಡಿಯರ್ ಆದ ಮೊದಲ ಕ್ರಿಶ್ಚಿಯನ್ ಮಹಿಳೆ ಹಾಗೂ ಅಲ್ಪಸಂಖ್ಯಾತ ಮಹಿಳೆ ಅನ್ನೋ ಖ್ಯಾತಿಗೆ ಹೆಲೆನ್ ಪಾತ್ರರಾಗಿದ್ದಾರೆ. ಪದೇ ಪದೇ ತೈವಾನ್ ನಮ್ಮ ಭೂಭಾಗ ಅಂತ ಹೇಳೋ China ಇತ್ತೀಚೆಗೆ ತೈವಾನ್ ವಶಪಡಿಸಿಕೊಳ್ಳೋ ತಯಾರಿ ನಡೆಸ್ತಾ ಇರೋದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ.
ಇದೀಗ ದ್ವೀಪ ರಾಷ್ಟ್ರ ವಶಪಡಿಸಿಕೊಳ್ಳುವ ಇಂಗಿತವನ್ನ ಡ್ರ್ಯಾಗನ್ ಅಂತಾರಾಷ್ಟ್ರೀಯ ವೇದಿಕೆಯಲ್ಲೇ ಹೊರಹಾಕಿದೆ. ತೈವಾನ್ನ ಸ್ವಾತಂತ್ರ್ಯವನ್ನ ಬಲವಂತವಾಗಿ ನಿಲ್ಲಿಸೋಕೆ China ರೆಡಿಯಾಗಿದೆ ಅಂತ ಚೀನಾದ ರಕ್ಷಣಾ ಸಚಿವ ಡಾಂಗ್ ಜುನ್ ದೊಡ್ಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದು ಸಿಂಗಪೂರ್ನಲ್ಲಿ ಜಾಗತಿಕ ಭದ್ರತಾ ಕಾರ್ಯದರ್ಶಿಗಳ ಫೋರಂನಲ್ಲೇ ಜುನ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾತೃಭೂಮಿಯ ರಕ್ಷಣೆಗಾಗಿ China ಸೇನೆ ಯಾವಾಗಲೂ ತಯಾರಾಗಿದೆ, ಪ್ರಬಲ ಹೋರಾಟ ನಡೆಸೋಕೆ ಸದಾ ಸನ್ನದ್ಧವಾಗಿರುತ್ತೆ. ಅಲ್ಲದೆ ತೈವಾನನ್ನ ಕಂಟ್ರೋಲ್ ಮಾಡೋಕೆ ಹಾಗೂ ಅದು ಸ್ವತಂತ್ರವಾಗಿ ಇರದಂತೆ ನೋಡ್ಕೊಳ್ಳೋಕೆ China ನಿರಂತರವಾಗಿ ಕೆಲಸ ಮಾಡ್ತಾನೆ ಇರುತ್ತೆ ಅಂತ ಹೇಳಿದ್ದಾರೆ. ಅಷ್ಟು ಮಾತ್ರ ಅಲ್ಲ, China ವಿಚಾರದಲ್ಲಿ ತೈವಾನ್ ಸಪೋರ್ಟ್ ಮಾಡ್ತಿರೋ ಅಮೆರಿಕಾಗೂ ಜುನ್ ಪರೋಕ್ಷವಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಚೀನಾದಿಂದ ತೈವಾನನ್ನ ಯಾರು ಬೇರ್ಪಡಿಸೋಕೆ ಮುಂದಾಗ್ತಾರೋ ಅವರು ಪೀಸ್ ಪೀಸ್ ಆಗಿ ಹೋಗ್ತಾರೆ ಅಂತ ಹೇಳಿದ್ದಾರೆ. ಅಂಥವರು ತಮ್ಮ ನಾಶಕ್ಕೆ ತಾವೇ ಕಾರಣರಾಗ್ತಾರೆ ಅನ್ನೋ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಮೂಲಕ ಬ್ರಹ್ಮ ರಾಕ್ಷಸನ ಅವತಾರವನ್ನು ತಾಳೋಕೆ ರೆಡಿ ಆಗ್ತಾ ಇದೆ China. ಮತ್ತೊಂದು ಕಡೆ ಫೋರಂನಲ್ಲಿ ಜೂನ್ ಅಮೆರಿಕ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ರನ್ನ ಕೂಡ ಮೀಟ್ ಮಾಡಿದ್ದಾರೆ. ಈ ವೇಳೆ China ಅಮೆರಿಕ ನಡುವಿನ ಭದ್ರತಾ ಸಂಬಂಧಗಳನ್ನ ಸ್ಥಿರಗೊಳಿಸುವ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅಲ್ಲದೆ ಉಭಯ ದೇಶಗಳು ಕೂಡ ಮಿಲಿಟರಿ ಸಂಬಂಧ ವೃದ್ಧಿಗೆ ಸಹಕಾರ ಕೊಡೋದು ಅಗತ್ಯವಾಗಿದೆ ಅಂತ ಹೇಳಿದ್ದಾರೆ. ಆದರೆ ಆಸ್ಟಿನ್ ಭೇಟಿ ಬಳಿಕವೇ ತೈವಾನ್ ಬಗ್ಗೆ ಈ ರೀತಿ ಹೇಳಿರೋದು ವಿಶ್ವಮಟ್ಟದಲ್ಲಿ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಅಂದಹಾಗೆ ಇತ್ತೀಚೆಗೆ ತೈವಾನ್ನಲ್ಲಿ China ವಿರೋಧಿ ಲೈ ಚಿಂಗ್ ಟೆ ಅಧ್ಯಕ್ಷರಾಗಿ ಅಧಿಕಾರಕ್ಕೆ ಬಂದಿದ್ರು. ಅಧಿಕಾರ ಸ್ವೀಕರಿಸಿದ ದಿನದಿಂದಲೇ ತೈವಾನ್ ರಕ್ಷಣೆಗೆ ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲದೆ ತೈವಾನ್ ಎಲೆಕ್ಷನ್ನಲ್ಲಿ ಮೂಗು ತೂರಿಸಿ China ಬೆಂಬಲಿತ ಸರ್ಕಾರ ಬರಲಿ, ಆಮೇಲೆ ನಾವು ಆಟ ಆಡಬಹುದು ಅಂತ China ಮಾಡಿದ ಕುತಂತ್ರಕ್ಕೆ ತೈವಾನ್ ಜನ ಚುನಾವಣೆಯಲ್ಲಿ ಉಲ್ಟಾ ಹೊಡೆದಿದ್ರು. China ವಿರೋಧಿ ಅಧ್ಯಕ್ಷನನ್ನ ಆರಿಸಿದ್ರು. ಹೀಗಾಗಿ China ಮತ್ತಷ್ಟು ಕೆರಳಿದೆ. ಹೀಗಾಗಿನೇ China ಈಗ ತೈವಾನ್ ಮೇಲೆ ಯುದ್ಧ ಮಾಡಿ ಅದನ್ನ ಕೈವಶ ಮಾಡ್ಕೊಳ್ಳೋಕೆ ಸಂಚು ರೂಪಿಸ್ತಾ ಇದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಈಗಾಗಲೇ ಭಾರತದೊಂದಿಗೆ ಕ್ಯಾತೆ ತಗೊಂಡು ಬರೋ ಆದಾಯಕ್ಕೂ ಕೊಕ್ಕೆ ಹಾಕೊಂಡಿರೋ Maldives ಈಗ ಮತ್ತೊಂದು ಅಂತಹದ್ದೇ ಕೆಲಸಕ್ಕೆ ಕೈ ಹಾಕಿದೆ. ಗಾಜಾದಲ್ಲಿ Israel ದಾಳಿ ವಿರೋಧಿಸಿ ಈಗ ತಮ್ಮ ದೇಶಕ್ಕೆ ಬರೋ Israel ನಾಗರಿಕರಿಗೆ ನಿಷೇಧ ಹೇರಿದೆ. Maldives ಅಧ್ಯಕ್ಷ ಮೊಹಮ್ಮದ್ ಮೊಯ್ಸು ಅವರ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ಮೊಯ್ಸು ಅವರ ಪ್ರೆಸಿಡೆನ್ಷಿಯಲ್ ಆಫೀಸ್ ಮಾಹಿತಿ ನೀಡಿದೆ. ಅಲ್ಲದೆ ಗಾಜಾ ಯುದ್ಧದಲ್ಲಿ ಪ್ಯಾಲೆಸ್ತೇನಿ ಪರ ಬೆಂಬಲವನ್ನು ಕೊಟ್ಟು ಒಗ್ಗಟ್ಟು ಪ್ರದರ್ಶಿಸೋಕೆ ಮಾಲ್ಡೀವ್ಸ್ನಾದ್ಯಂತ ರ್ಯಾಲಿ ನಡೆಸೋಕೆ ಮೊಯ್ಜು ಸರ್ಕಾರ ಪ್ಲಾನ್ ಹಾಕೊಂಡಿದೆ. ಜೊತೆಗೆ ಪ್ಯಾಲೆಸ್ತೇನ್ಗೆ ಅಗತ್ಯ ನೆರವನ್ನು ಕೊಡೋಕೆ ಮೊಯ್ಜು ಹೊಸ ರಾಯಭಾರಿಯೊಬ್ಬರನ್ನ ನೇಮಕ ಮಾಡಿದ್ದಾರೆ ಅಂತ ವರದಿಯಾಗಿದೆ. ವಿಶ್ವಸಂಸ್ಥೆ ಸಭೆಯೊಂದರಲ್ಲಿ ಇರಾನ್ನ ಪರಮಾಣು ನೀತಿಗೆ Europe ನ ಪ್ರಮುಖ ದೇಶಗಳು ತೀವ್ರ ಖಂಡನೆ ವ್ಯಕ್ತಪಡಿಸಲಿವೆ ಅಂತ ಗೊತ್ತಾಗಿದೆ. ಅಣ್ವಸ್ತ್ರ ರಾಷ್ಟ್ರ ಅಲ್ಲದೇ ಇದ್ರೂ ಕೂಡ ಇರಾನ್ ದಂಡಿ ದಂಡಿಯಾಗಿ ಯುರೇನಿಯಂ ಅನ್ನ ರಾಶಿ ಹಾಕೊಳ್ತಾ ಇದೆ. ಅಲ್ಲದೆ ಅಣ್ವಸ್ತ್ರ ಬಳಕೆಗೆ ಬರುವಂತೆ ಯುರೇನಿಯಂ ಅನ್ನ ಎನ್ರಿಚ್ ಮಾಡ್ಕೊಳ್ತಾ ಇದೆ. ನೈಸರ್ಗಿಕವಾಗಿ ಯುರೇನಿಯಂ ಸಿಕ್ಕಾಗ ಯುರೇನಿಯಂ ಟೂ ತ್ರೀ ಏಟ್ ರೂಪದಲ್ಲಿರುತ್ತೆ. ಇದು ಅಣ್ವಸ್ತ್ರ ಬಳಕೆಗೆ ಬರಬೇಕು, ಇದರ ಅಣುಗಳು ಸಿಡಿಬೇಕು ಅಂದ್ರೆ ಯುರೇನಿಯಂ ಟೂ ತ್ರೀ ಫೈವ್ ರೂಪಕ್ಕೆ ಬದಲಾಯಿಸಿಕೊಳ್ಬೇಕು.
ಸಂಸ್ಕರಿಸಬೇಕು, ಎನ್ರಿಚ್ ಮಾಡಬೇಕು. ಈ ರೀತಿ ಇರಾನ್ ಈಗಾಗಲೇ ತನ್ನಲ್ಲಿರೋ ಅರವತ್ತು ಪರ್ಸೆಂಟ್ ಯುರೇನಿಯಂ ದಾಸ್ತಾನನ್ನ ಯುರೇನಿಯಂ ಟೂ ತ್ರೀ ಫೈವ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದೆಯಂತೆ. ಹೀಗಾಗಿ ಬ್ರಿಟನ್, ಫ್ರಾನ್ಸ್ ಹಾಗೂ ಜರ್ಮನಿಗಳು ವಿಶ್ವಸಂಸ್ಥೆಯಲ್ಲಿ ಪರಮಾಣು ನೀತಿ ಕುರಿತು ನಡೆಯುವ ಮೀಟಿಂಗ್ನಲ್ಲಿ ಇರಾನ್ ಮೇಲೆ ಭಾರಿ ನಿರ್ಬಂಧಗಳನ್ನು ಹೇರೋಕೆ ತಯಾರಿ ನಡೆಸ್ತಾ ಇವೆ. ಹಶ್ ಮನಿ ಪ್ರಕರಣದಲ್ಲಿ, ಅಂದ್ರೆ ನೀಲಿ ಚಿತ್ರತಾರೆಗೆ ಸಂಬಂಧವನ್ನ ಮುಚ್ಚಿಡೋಕೆ, ಹಶ್ ಶ್ ಅಂತೀವಲ್ಲ ಆ ರೀತಿ ಗುಟ್ಟಾಗಿಡೋಕೆ ದುಡ್ಡು ಕೊಟ್ಟಿದ್ರು ಅನ್ನೋ ಕೇಸಲ್ಲಿ ಜೈಲು ಸೇರೋಕೆ ತಯಾರಾಗಿದ್ದೀನಿ ಅಂತ ಅಮೆರಿಕದ ಮಾಜಿ ಅಧ್ಯಕ್ಷ Donald Trump ಹೇಳಿದ್ದಾರೆ. ಅಲ್ಲದೆ ಮುಂಬರೋ ಅಮೆರಿಕನ್ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ನಾನು ಗೆಲ್ತೀನಿ ಅಂತ ಹೇಳಿ ನನ್ನ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ಹೀಗೆ ಮಾಡಲಾಗ್ತಾ ಇದೆ ಅಂತ ಟ್ರಂಪ್ ಬೈಡೆನ್ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಈ ಶಿಕ್ಷೆ ನನಗಿಂತ ನನ್ನ ಕುಟುಂಬಕ್ಕೆ ಕಷ್ಟ, ಅದರಲ್ಲೂ ನನ್ನ ಪತ್ನಿ ಮೆಲನಿಗೆ ಬಹಳ ಕಷ್ಟ ಆಗ್ತಾ ಇದೆ ಅಂತ ಟ್ರಂಪ್ ಹೇಳಿದ್ದಾರೆ. ಅಂದಹಾಗೆ Donald Trump ಎರಡ್ ಸಾವಿರದ ಹದಿನಾರರ ಅಧ್ಯಕ್ಷೀಯ ಚುನಾವಣೆಗೂ ಮುನ್ನ ಅಮೆರಿಕದ ನೀಲಿ ತಾರೆ ಸ್ಟಾರ್ಮಿ ಡೇನಿಯಲ್ಸ್ ಜೊತೆಗೆ ಲೈಂಗಿಕ ಸಂಬಂಧವನ್ನು ಹೊಂದಿದ್ರು. ಹಾಗದನ್ನು ಮುಚ್ಚಿಡೋಕೆ, ಶ್ ಮಾಡೋಕೆ ಸ್ಟಾಮಿಗೆ ಹಣವನ್ನ ಕೊಟ್ಟಿದ್ರು, ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿದ್ರು ಅನ್ನೋ ಆರೋಪದ ಮೇರೆಗೆ ಟ್ರಂಪ್ ವಿರುದ್ಧ ಕೇಸ್ ಹಾಕಲಾಗಿತ್ತು. ಈ ಸಂಬಂಧ ಅವ್ರ ಮೇಲಿದ್ದ ಮೂವತ್ನಾಲ್ಕು ಆರೋಪಗಳು ಸಾಬೀತಾಗಿದ್ವು. ಹೀಗಾಗಿ ಅವರನ್ನ ಅಪರಾಧಿ ಅಂತ ಹೇಳಿ ಶಿಕ್ಷೆ ನೀಡೋಕೆ ಕೋರ್ಟ್ ನಿರ್ಧಾರ ಮಾಡಿದ ಬೆನ್ನಲ್ಲೇ ಟ್ರಂಪ್ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ ಕ್ರಿಕೆಟ್ನಲ್ಲಿ ಪಾಕಿಸ್ತಾನ ಚಾಂಪಿಯನ್ ಆದರೆ ದೊಡ್ಡ ಬಹುಮಾನ ಕೊಡ್ತೀವಿ ಅಂತ SaudiArabia ಘೋಷಿಸಿದೆ. SaudiArabia ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತೈದರ ಹಜ್ ಯಾತ್ರೆಗೆ Pak ಕ್ರಿಕೆಟ್ ತಂಡದ ಸದಸ್ಯರನ್ನ ರಾಯಲ್ ಗೆಸ್ಟ್ ಆಗಿ ಆಹ್ವಾನಿಸ್ತೀವಿ ಅಂತ ಪಾಕ್ನಲ್ಲಿರೋ ಸೌದಿ ಅರೇಬಿಯಾದ ರಾಯಭಾರಿ ನವಾಜ್ ಬಿನ್ ಸೈಯದ್ ಅಲ್ ಮಲ್ಕಿ ಘೋಷಿಸಿದ್ದಾರೆ. ಸದ್ಯ ಟಿ ಟ್ವೆಂಟಿ ವಿಶ್ವಕಪ್ ಆಡೋಕೆ ಅಮೆರಿಕಗೆ ತೆರಳಿರೋ Pak ಕ್ರಿಕೆಟ್ ತಂಡ ಅಮೆರಿಕ ವಿರುದ್ಧ ಜೂನ್ ಆರನೇ ತಾರೀಕು ಟೂರ್ನಿಯಲ್ಲಿ ತನ್ನ ಮೊದಲ ಪಂದ್ಯವನ್ನ ಆಡಲಿದೆ. ಈ ಮೂಲಕ ಸೌದಿ ಏನೇ ಅಂದ್ರೂ ಕೂಡ, ಏನೇ ಫ್ರೆಂಡ್ಶಿಪ್ ಭಾರತದೊಂದಿಗೆ ಮಾಡಿದ್ರೂ ಕೂಡ ಒಂದು ರೀತಿ ಒಂಥರ ಹೊಕ್ಕುಳ್ಳ ಬಳ್ಳಿಯ ಸಂಬಂಧ ಇಟ್ಕೊಂಡಂಗೆ ವರ್ತಿಸ್ತಾ ಇರುತ್ತೆ ಆಗಾಗ ಪಾಕಿಸ್ತಾನದ ಜೊತೆ. ಅದನ್ನು ಮತ್ತೊಮ್ಮೆ ಈಗ ತೋರಿಸ್ಕೊಂಡಿದ್ದೇವೆ SaudiArabia. Iceland ನ ನೂತನ ಅಧ್ಯಕ್ಷರಾಗಿ ಮಹಿಳಾ ಉದ್ಯಮಿಯೊಬ್ಬರು ಆಯ್ಕೆಯಾಗಿದ್ದಾರೆ. ಹಲ್ಲಾ ಥಾಮಸ್ ಡೊಟಿಟರ್ ಅನ್ನೋ ಉದ್ಯಮಿ ಮೂವತ್ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ ಮತಗಳನ್ನು ಪಡೆದಿದ್ದು, ಇಪ್ಪತ್ತೈದು ಪಾಯಿಂಟ್ ಎರಡು ಪರ್ಸೆಂಟ್ ಮತ ಪಡೆದ ಮಾಜಿ ಪ್ರಧಾನಿ ಕಾರ್ಟಿನ್ ಜೋಕೋಬ್ಸ್ ರನ್ನ ಸೋಲಿಸಿ ಅಧ್ಯಕ್ಷ ಗಾದಿಗೇರಿದ್ದಾರೆ. ಅಂದಹಾಗೆ ಈ ಹಿಂದೆ Iceland ನ ಅಧ್ಯಕ್ಷರಾಗಿದ್ದ ಗುಡ್ನೀತಾ ಜೊಹಾನ್ಸನ್ ತಮ್ಮ ಅಧಿಕಾರಾವಧಿ ಮುಗಿಸಿದ ನಂತರ ಚುನಾವಣೆಯಿಂದ ಹಿಂದೆ ಸರಿದಿದ್ದಾರೆ. ಈಗ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ನಲ್ಲಿ ಜಯಗಳಿಸಿದ ಹಲ್ಲಾ ಆಗಸ್ಟ್ ಒಂದನೇ ತಾರೀಕು ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ ಅಂತ ವರದಿಯಾಗಿದೆ. ಭಾರೀ ಹಿಂಸಾಚಾರದ ಮಧ್ಯೆ Mexico ದಲ್ಲಿ ಚುನಾವಣೆಯಾಗಿದೆ. ಇದೇ ಮೊದಲ ಬಾರಿಗೆ ಮಹಿಳೆಯೊಬ್ಬರು Mexico ದ ಅಧಿಕಾರವನ್ನು ಹಿಡಿತಾರೆ ಅಂತ ಹೇಳಲಾಗ್ತಾ ಇದೆ. ಭಾನುವಾರ ಸಾರ್ವತ್ರಿಕ ಚುನಾವಣೆಗೆ ಮತದಾನ ಆಗಿದ್ದು, ಆಡಳಿತಾರೂಢ ಎಡಪಂಥೀಯ ಮೊರೆನಾ ಪಾರ್ಟಿಯ ಕ್ಲಾಡಿಯಾ ಶಿನ್ಬಾಮಾ Mexico ಅಧ್ಯಕ್ಷರಾಗಿ ಆಯ್ಕೆಯಾಗೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಿದೆ. ಅಂದಹಾಗೆ ಈ ಚುನಾವಣೆ ವೇಳೆ ಕನಿಷ್ಠ ಮೂವತ್ತೆಂಟು ಅಭ್ಯರ್ಥಿಗಳನ್ನ ಅಲ್ಲಿನ ನಶಾ ಮಾಫಿಯಾಗಳು ಹತ್ಯೆ ಮಾಡಿದ್ದಾರೆ. ಹೀಗಾಗಿ Mexico ದಲ್ಲಿ ಭಾರಿ ಹಿಂಸಾಚಾರ ಆಗಿ ಮತದಾನದ ವೇಳೆ ಇಬ್ಬರು ಪ್ರಾಣವನ್ನ ಕಳ್ಕೊಂಡಿದ್ದು ನೂರಾರು ಜನ ಗಾಯಗೊಂಡಿದ್ದಾರೆ. ಮಾನ್ಸೂನ್ ಆರ್ಭಟಕ್ಕೆ ಹದಿನೈದು ಜನ ಮೃತಪಟ್ಟಿರೋ ಘಟನೆ Srilanka ದಲ್ಲಿ ಆಗಿದೆ. ಮಾನ್ಸೂನ್ನಿಂದಾಗಿ ಉಂಟಾದ ಜಲಪ್ರವಾಹಕ್ಕೆ ಲಂಕಾ ನಲುಗಿ ಹೋಗಿದೆ. ಕೊಲಂಬೋ ಸೇರಿದಂತೆ ಏಳು ಜಿಲ್ಲೆಗಳ ಹತ್ತೊಂಬತ್ತು ಸಾವಿರ ಜನ ಅಪಾಯಕ್ಕೀಡಾಗಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ.
ಸೋಮವಾರ ಅಲ್ಲಿನ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದ್ದು, ಹಲವು ಕಡೆ ವಿದ್ಯುತ್ ಸಂಪರ್ಕ ಕೂಡ ಕಟ್ಟಾಗಿದೆ. ಪ್ರವಾಹದಲ್ಲಿ ನಾಲ್ಕು ಸಾವಿರ ಮನೆಗಳಿಗೆ ಹಾನಿಯಾಗಿದ್ದು, ಕೆಲ ಮನೆಗಳು ಸಂಪೂರ್ಣವಾಗಿ ಜಲಾವೃತವಾಗಿವೆ ಅಂತ ವರದಿಯಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.